Trivikram.
Trivikram ಅವರ?
ಹಾಂ, ಓಕೆ
ಹಾ, ಎಕ್ಸ್ಪೆಕ್ಟೆಡ್ ಇತ್ತು. ಹಾ, ಎಕ್ಸ್ಪೆಕ್ಟೆಡ್ ಇತ್ತು. ಅವರು ಚೆನ್ನಾಗಿ ಆಡಿದ್ದಾರೆ.
ಓಕೆ. ರಜತ್ ಬಗ್ಗೆ ಹೇಳೋದಾದರೆ?
ಏ ರಜತ್ <laughs> ಅವರೇ ಸುದೀಪ್ ಸರ್ ಹೇಳ್ಬಿಟ್ರಲ್ಲ, ಅವ್ರು ಒಂಥರ ಗೇಮ್ ಚೇಂಜರ್ ಅಂತ.
ಹ್ಞೂ ಹ್ಞೂ
ಸೊ ರಜತ್ ಅವರು ಒಳ್ಳೆ friend actually, first of all ಹೇಳ್ಬೇಕು ಅಂದ್ರೆ.
ಓಕೆ.
ನಂಗೆ ಹೊರಗಡೆಯಿಂದನೂ ಪರಿಚಯ, ಬಟ್ ಅಷ್ಟು ಕ್ಲೋಸ್ ಇರಲಿಲ್ಲ. ಬಿಗ್ ಬಾಸ್ ಮನೇಲಿ ಇನ್ನಷ್ಟು ಅವ್ರನ್ನ ತಿಳ್ಕೊಳ್ಳೋಕೆ ಸಿಕ್ತು.
ಹ್ಞೂ ಹ್ಞೂ
ಆ್ಯಂಡ್ ತುಂಬ ಒಂದು ಹ್ಯೂಮರಸ್, ಒಂದು ಸೆನ್ಸ್ ಆಫ್ ಹ್ಯೂಮರ್ ಚೆನ್ನಾಗಿದೆ. ಟಾಸ್ಕಲ್ಲಿ ಸಕ್ಕದಾಗಿ ಆಡ್ತಾರೆ. ಆ್ಯಂಡ್ ಅವ್ರ ಟೀಮಲ್ಲಿ ಕೂಡ, ಅವ್ರ ಟೀಮ್ ಲೀಡರ್ ಇದ್ದಾಗ ನಾನು ಅವ್ರ ಟೀಮಲ್ಲಿ ಆಡಿದ್ದೀನಿ.
ಹ್ಞೂ ಹೌದು.
ತುಂಬ ಚೆನ್ನಾಗಿ ಲೀಡ್ ಮಾಡ್ತಾರೆ ಟೀಮ್ನ. ಆ್ಯಂಡ್ ಒಬ್ರಿಗೆ ಹುರಿದುಂಬ್ಸೋದು, ಅವ್ರಿಗೆ ಮೋಟಿವೇಶನ್ ಕೊಡೋದು, ಆ್ಯಂಡ್ ಟಾಸ್ಕಲ್ಲಿ ಸ್ಟ್ರಾಟಜಿ ಮಾಡೋದು ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ರು.
ಓಕೆ.
ಬಿಗ್ ಬಾಸ್ ಮನೆ ಒಂಥರ ಜಲ್ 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 ಅಂತ ಇತ್ತು ಅವ್ರು ಬಂದಾಗ ಅಂತಲೇ ಹೇಳ್ಬೋದು.
ಹ್ಞೂ ಹೌದು.
ಆ್ಯಂಡ್ ನಾನು ಆ್ಯಕ್ಚುಲಿ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಿದ್ದೆ, ಗೊತ್ತಿಲ್ಲ, it's okay, no problem.
madam.
ಅಲ್ಲಿ ತನಕ ಬಂದಿದ್ದಾರೆ. And wild card entry contestant ಬೇರೆ, 50 ಡೇಸ್ ಆದ್ಮೇಲೆ ಬಂದಿರೋದು.
ಹ್ಞೂ ಹೌದು.
It's still a great achievement. And ಅವ್ರ ಪರ್ಸ್ನಾಲಿಟಿಗೆ ಅಂದರೆ ರಜತ್ ಅಂತ ಅವರು ಬಿಗ್ ಬಾಸ್ ಮನೆನ ಗೇಮ್ ಚೇಂಜರ್ ಅಂತಾನೆ ಗುರ್ತಿಸ್ಕೊಂಡಿದ್ದಾರೆ. So good for him. Yeah.
Okay, Rajat ಬಂದಾದ್ಮೇಲೆ ಉಗ್ರಂ ಮಂಜು ಅವ್ರದ್ದು ಹವಾ ಕಮ್ಮಿ ಆಯ್ತಾ ಅನ್ನೋದು ಒಂದು.
ಇಲ್ಲ, ರಜತ್ ಬಂದಾದ್ಮೇಲೆ ಅಂತ ಏನೂ ಇಲ್ಲ. ಆಕ್ಚುಲಿ ಮಂಜಣ್ಣ ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್. ಸ್ಟಾರ್ಟಿಂಗ್ ಇಂದಾನು ನಾನು ಹೇಳ್ಕೊಂಡು ಬಂದೆ, because ಅವರು ಒಂಥರ ಕ್ರೌಡಲ್ಲಿ ಸ್ಟ್ಯಾಂಡ್ ಔಟ್ ಆಗ್ತಾರೆ. ಉಗ್ರಂ ಮಂಜು ಅಂದ್ರೇನೆ ಒಂಥರ ಸ್ಪೆಸಿಮೆನ್ ಅವರು ಒಂಥರ.
ಹೌದು ಹೌದು, ಉಗ್ರಂ ಒಂಥರ. ಎಕ್ಸಾಕ್ಟ್ಲಿ.
ಬಟ್ ಹೋಗ್ತಾ ಹೋಗ್ತಾ ಒಂದ್ ಸ್ವಲ್ಪ ಸಾಫ್ಟ್ ಆಗ್ಬಿಟ್ರು. ಅದನ್ನ ಅವರು ಒಪ್ಕೊಂಡಿದ್ದಾರೆ.
ಓಕೆ
ಸೊ ಇನ್ನೇನು ಇಲ್ಲ, but he gave his best. Everybody has given their best.
Okay.
And ಅಲ್ಲಿರ್ಬೇಕಾದ್ರೆ ನಾವಿಲ್ಲಿ ಮಾತಾಡೋದು ಈಸಿ, ಬಟ್ ಅಲ್ಲಿರ್ಬೇಕಾದ್ರೆ ನಮ್ಮದೇ ಆದ ಒಂದು ಎಮೋಷನಲ್ ರೋಲರ್ ಕೋಸ್ಟರ್ಸ್ ನಡೀತಾ ಇರುತ್ತೆ.
ಹ್ಞೂ
ಸೊ ಅದ್ರ ಬಗ್ಗೆ ನಮಗೆ ಗೊತ್ತಾಗ್ದಿರೋಂಗೆ ನಾವು ಒಂದಷ್ಟು ಮೆಂಟಲಿ ಸ್ಟ್ರೆಸ್ ಆಗಿರ್ತೀವಿ ಆ್ಯಂಡ್ ಆಲ್ that. ಅದನ್ನೆಲ್ಲ ದಾಟ್ಕೊಂಡು ಪ್ರತಿದಿನ ನಾವು ಅಲ್ಲಿ ಟಾಸ್ಕ್ ಅಂತ ಆಡಬೇಕು, ಪ್ರತಿದಿನ ಎಲ್ಲರ ಜೊತೆಗೂ ಮಾತಾಡಬೇಕು. ಹಿಂದಿನ ದಿನ ಅವ್ರ ಜೊತೆಗೆ ಜಗಳ ಆಡಿರ್ತೀವಿ, ಮತ್ತೆ ಬೆಳಗ್ಗೆ ಎದ್ದು ಅವ್ರ ಜೊತೆಗೆ ಕಾಫಿ ಕುಡಿಬೇಕು.
ಹೌದು, ಎಕ್ಸಾಕ್ಟ್.
ಸೊ ಹಾಗೆ.
ಓಕೆ, ಗೌತಮಿಂದ ಏನಾದರೂ ಮಂಜು ಅವರು ಡಲ್ ಆದ್ರಾ ಅನ್ನೋದು ಒಂದು ಕ್ವಶನ್.
ಸಿ, ನಾನೊಂದು ಹೇಳ್ತೀನಿ, ಯಾರಿಂದನೂ ಯಾರು ಏನೂ ಆಗಕ್ ಆಗಲ್ಲ. ಅದು ಅವ್ರವರೇ ಮಾಡ್ಕೊಂಡಿರೋದು. ಆ್ಯಂಡ್ ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿದ್ರೆ I think that's more than enough. ಯಾರಿಂದನೂ ಏನೂ ಆಗ್ಬೇಕಾಗಿಲ್ಲ. ಸೊ ಅಷ್ಟೇ.
Okay okay, thank you.
Yeah, okay,
Okay madam, thank you madam,
ಹಾಂ,
bye
thank you madam.
<laughs> Bye.
bye.